ಈ ಪ್ರಶ್ನೆ ಕೇಳುವಕ್ಕಿಂತ ಮೊದಲು ನಾನೊಮ್ಮೆ ಅವರಿಗೆ ಕಾಲ್ ಮಾಡಿದ್ದೆ. ಸರ್, ನಾನು ಸಂವಾದದಲ್ಲಿ ನಿಮ್ಮ ಜೊತೆಗಿದ್ದೇನೆ, ಪ್ರಶ್ನೆ ಕೇಳಲಿಕ್ಕೆ ನನಗೆ ಏನು ಪ್ರಶ್ನೆ ಕೇಳಬೇಕಂತ ಗೊತ್ತಾಗೋದಿಲ್ಲ, ಇಷ್ಟೇ ಹೇಳಿದ್ದು ನಾನು. ಅವರು ಅದಕ್ಕೆ ನೀನು ಪ್ರಶ್ನೆ ಏನಾದರೂ ಕೇಳು, ಆದರೆ ನನ್ನನ್ನು ಸೋಲಿಸು ಅಂತ ಹೇಳಿಬಿಟ್ರು. ಅಂದರೆ ನಾನು ಮುಂದೆ ಏನೂ ಕೇಳೇ ಇಲ್ಲ ಅವರಿಗೆ. ನನ್ನನ್ನು ಸೋಲಿಸು ಎಂದು ಒಬ್ಬ ಗುರು ಒಬ್ಬ ಶಿಷ್ಯನಿಗೆ ಹೇಳ್ತಾನಂತ ಹೇಳಿದರೆ ಅಂತಹ ಗುರುವನ್ನು ಪಡೆದ ನಾನು ಪುಣ್ಯ ಅಥವಾ ನಾನು ತುಂಬ ಧನ್ಯವಂತೆ ಎನ್ನುವ ಮಾತನ್ನು ಹೇಳ್ತಾ, ಸರ್, you are Ananthamurthy, Lankesh ಅಂತವರು, ಪೂರ್ಣಚಂದ್ರ ತೇಜಸ್ವಿ ಅಂತವರು ಪ್ರಬುದ್ಧ ಮತ್ತು ನಿಷ್ಠುರ ಬರಹಗಾರರು ಇರಬಹುದು. ಕೇವಲ ನಲವತ್ನಾಲ್ಕು ವರ್ಷ ಬದುಕಿ ಅಳಿದು ಹೋದಂತಹ ಡಿ ಆರ್ ನಾಗರಾಜ್ ಅಂತಹ ದಿಟ್ಟ ವಿಮರ್ಶಕರಿರ್ಬೋದು. ನಮ್ಮ ಜೊತೆಗೆ ಇತ್ತೀಚೆಗೆ ಕಳೆದು ಹೋದಂತಹ ನಿಷ್ಠುರ ವಿಮರ್ಶಕ ಜಿ ಎಚ್ ನಾಯಕರಂಥವ್ರು ಇರ್ಬೋದು. ಕೇರಳದ ಕಾಸರಗೋಡಿನವರಾದರೂ ಕನ್ನಡದ ಪ್ರಮುಖ ಕವಿಗಳಲ್ಲಿ ಒಬ್ಬರಾದಂತಹ ತಿರುಮಲೇಶ್ವರಂತರವರು ಇರ್ಬೋದು. ಹಾಗೆ ಅನೇಕ ಕವಿಗಳು ನಮ್ಮೊಂದಿಗೆ ಇದ್ದು ಈಗ ಆಗಿ ಹೋಗಿದ್ದಾರೆ. ಈಗ ಅಂಥವರು ಹೋದ ಮೇಲೆ ಪ್ರಬಲ ಬರಹಗಾರರೂ ಇಲ್ಲ, ಹಾಗೆ ಆಸಕ್ತಿದಾಯಕ ಓದುಗರೂ ಸಹ ಇಲ್ಲ ಎಂಬ ಮಾತು ಕನ್ನಡದಲ್ಲಿ ಅಲ್ಲಲ್ಲಿ ಕೇಳಿ ಬರ್ತಾ ಇದೆ. ಇದಕ್ಕೆ ತಮ್ಮ ಅಭಿಪ್ರಾಯ, ಜೊತೆಗೆ ಈಗಿನ ತಲೆಮಾರಿನ ಸಾಹಿತಿಗಳಿಗೆ ತಮ್ಮ ಕಿವಿ ಮಾತು ಏನು? ಈ ಎರಡು ಪ್ರಶ್ನೆಗಳಿಗೆ ನಾನು ತಮ್ಮಿಂದ ಉತ್ತರವನ್ನು ನಿರೀಕ್ಷಿಸುತ್ತಿದ್ದೇನೆ.
ಪೂರ್ಣಿಮಾ ಅಲ್ಲ? ಪೂರ್ಣಿಮಾ ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ನಮ್ಮಲ್ಲೊಂದು ಮಾತಿದೆ, ಶಿಷ್ಯಾದಿಚ್ಚೇತ್ ಪರಾಜಯಂ ಅಂತ. ಅದಕ್ಕೆ ನಿಮ್ಗೆ ಹೇಳಿದ್ದು ನಾನು ಸೋಲ್ಸಿ ಅಂತ. ಒಬ್ಬ ನಿಜವಾದ ಗುರುವಿನ ಒಂದು ದೊಡ್ಡ ಹೆಚ್ಚುಗಾರಿಕೆ ಅಂದರೆ ಅವ್ರ ಶಿಷ್ಯರು ಸೋಲ್ಸ್ಬೇಕು. ಒಬ್ಬ ತಂದೆಯ ದೊಡ್ಡ ಹೆಚ್ಚುಗಾರಿಕೆ ಅಂದರೆ ಮಕ್ಕಳು ಸೋಲ್ಸ್ಬೇಕು ಅಪ್ಪನ. ಕುಸ್ತಿಲಲ್ಲ ಅಥವಾ ಹೊರಗಡೆ ಹೋಗೋಲ್ಲಲ್ಲ, ಮಕ್ಕಳು ತಂದೆಯನ್ನು ಮೀರಿಸ್ಬೇಕು. ಹಾಗೆ ನೀವು ನನ್ನ ಶಿಷ್ಯೆಯಾಗಿ ಎಷ್ಟು ಚಂದ ಪ್ರಶ್ನೆ ಕೇಳಿದ್ದೀರಿ, ನಾನು ಧನ್ಯನಾಗಿದ್ದೇನೆ. ಈ ಶಿಕ್ಷಕ ವೃತ್ತಿ ಬಗ್ಗೆ ಎಂಬತ್ತೊಂಬತ್ತರಲ್ಲಿ ಒಂದ್ಸಲ ಎಚ್ ತಿಪ್ಪೇರುದ್ರ ಸ್ವಾಮಿಯವರು ಮೈಸೂರಿನಲ್ಲೂ ಒಂದು ಮಾತು ಹೇಳಿದರು. ನಮ್ಮ ಒಂದು ಪುನರ್ನವೀಕರಣ ಶಿಬಿರ ಉದ್ಘಾಟನೆ ಮಾಡ್ತಾ, ಶಿಕ್ಷಕ ವೃತ್ತಿ ಅಂದರೆ ಕಬ್ಬು ಕೊಟ್ಟು ಕೈಯಲ್ಲಿ ದುಡ್ಡು ಕೊಟ್ಟ ಹಂಗೆ ಅಂತ. ಈ ಕಬ್ಬು ತಿನ್ನು, ಆಮೇಲೆ ಪಗಾರ ತಕೋ ಅಂತ. ತರಗತಿಯ ಕೋಣೆಗಳಲ್ಲಿ ನೀವೇನು ಪಾಠ ಮಾಡ್ತೀರಲ್ಲ, ಅದು ಕಬ್ಬು ತಿನ್ನೋದು, ಆಮೇಲೆ ಕೊನೆಗೆ ತಿಂಗಳ ನಂತರ ಬರ್ತಲ್ಲ ಸಂಬಳ, ಕಬ್ಬು ತಿನ್ನೋದಕ್ಕೆ. ನಿಜವಾದ ಪಾಠ ಮಾಡುವಂಥ ಗುರು ತನ್ನ ತರಗತಿಯ ಕೋಣೆಯಲ್ಲಿ ಆ ಕಲಿಸುವಾಗ ಕಬ್ಬು ತಿಂದು ಸುಖ ಪಡೀತಾರೆ.
ಎಲ್ಲೋ ಒಂದ್ಸಲ ನಾನು ಎಸ್ ಡಿ ಸಿ ಪರೀಕ್ಷೆ ಬರ್ಲಿಕ್ಕೆ ಹೋಗಿದ್ದೆ ಕಾರವಾರದಲ್ಲಿ. ಒಂದು ರೂಮ್ ಹಿಡ್ಕೊಂಡು ಬರೆದು ಬಂದೆ. ನನ್ನ ವಿಧಿ ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ನಾನು ಪಾಸಾಗಲಿಲ್ಲ. ಯಾಕಂದರೆ ವಿಧಿ ಎಣಿಕೆ ಬೇರೆ ಇತ್ತು. ನಾನೆಲ್ಲೋ ಗುಮಾಸ್ತನಾಗಿ ಏನೇನೋ ಬರೀತಾ ಏನೇನೋ ಮಾಡ್ತಾ ಯಾರೋ ಕೊಟ್ಟು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿನೋ ಹೊಟ್ಟೆ ತುಂಬಿಸ್ಕೊಳ್ಳಿಕ್ಕೆ ಇರಬೇಕಿತ್ತು. ಆದರೆ ನನಗೆ ಇದು ಭಾಳ ಖುಷಿ ಕೊಟ್ಟಿದೆ. ನಾನು ಪ್ರೀತಿಸಿದ ವೃತ್ತಿ. ನಾನು ನಾನು ಯಾವಾಗಲೂ ಹೇಳ್ತೀನಿ ನಮ್ಮ ವಿದ್ಯಾರ್ಥಿಗಳಿಗೆ, ನನ್ನ ಭಾಳ ದೊಡ್ಡ ಬ್ಯಾಂಕ್ ಬ್ಯಾಲೆನ್ಸ್ ಅಂದರೆ ಹಣ ಅಲ್ಲ, ನನ್ನ ವಿದ್ಯಾರ್ಥಿಗಳು ಅಂತ. ಅವರು ನೀವು ನೋಡಿ, ನನ್ನ ರಾಮ, ನಾನು ಗಿಟ್ ನೆಟ್ಟು ಬೆಳೆಸಿದ ಗಿಡ ಇವತ್ತೆಷ್ಟು ಚಂದ ಬೆಳೆದಿದ್ದಾನೆ. ಪ್ರಶಾಂತ್ ಹೆಗಡೆ ಎರಡು ವರ್ಷ ಅವನಿಗೆ ಎಮ್ ಎ ಪಾಠ ಮಾಡಿ. ಹೀಗೆ ನನ್ನ ವಿದ್ಯಾರ್ಥಿಗಳ ಭಾಳ ದೊಡ್ಡ ಗಡಣ ಇದೆ. ಕೆಲವರು ಪರೋಕ್ಷ ವಿದ್ಯಾರ್ಥಿಗಳಿದ್ದಾರೆ, ಅವರೆಲ್ಲರೂ ನನಗೆ ಪ್ರಿಯರು. ಅಂಥವ್ರ ನಡುವೆ ಶಿಕ್ಷಕ ಅಂದರೆ ಯಾರಲ್ಲಿ ಶಿಸ್ತಿರ್ತದೋ, ಯಾರಲ್ಲಿ ಕ್ಷಮಾಗುಣ ಇರ್ತದೋ, ಯಾರಲ್ಲಿ ಕರ್ತೃತ್ವ ಶಕ್ತಿ ಇರ್ತದೋ ಅವರು ಶಿಕ್ಷಕ. ಶಿ ಅಂದರೆ ಶಿಸ್ತು, ಕ್ಷ ಅಂದರೆ ಕ್ಷಮಾಗುಣ, ಕ ಅಂದರೆ ಕರ್ತೃತ್ವ ಶಕ್ತಿ. ಹಾಗಾಗಿ ಆ ಶಿಕ್ಷಕ ವೃತ್ತಿಯಲ್ಲಿ ವಿಮರ್ಶೆ ಬಗ್ಗೆ ನಾನು ವಿಮರ್ಶೆಯನ್ನು ಭಾಳ ಇಷ್ಟಪಟ್ಟವನು. ನನ್ನ ಎರಡು ವಿಮರ್ಶಾ ಸಂಕಲನಗಳು ಬಂದಿವೆ. ಒಂದು ದಿಕ್ಕು ದೆಸೆ ಅಂತ, ಇನ್ನೊಂದು ಮನಕ್ಕೆ ಮನಸಾಕ್ಷಿ ಅಂತ. ನಾನು ಅದನ್ನು ಯಾವ ಪ್ರತಿಷ್ಠಾನದ ಪ್ರಶಸ್ತಿಗೂ ಕಳಿಸ್ಲಿಲ್ಲ, ಯಾವ ಪುಸ್ತಕದ ಸಾದರ ಸ್ವೀಕಾರಕ್ಕೂ ಕಳಿಸ್ಲಿಲ್ಲ. ಮೊನ್ನೆ ನಾಡೋಜ ಎಸ್ ಆರ್ ನಾಯ್ಕರು ನಾನು ಆಯ್ಕೆ ಆದ ಅಂದಾಗ ಅಭಿನಂದಿಸಿದ ಹೇಳಿದರು, ಶ್ರೀಪಾ ಶೆಟ್ರೆ ನೀವು ಹೊನ್ನಾರು ಕಟ್ಟು ಹಾಕೊಂಡು ಬಿಟ್ರಲ್ರಿ, ಅದ ಗುರು ಇಚ್ಛೆನೋ ಏನೋ, ನೀವು ಮೈಸೂರಿನಲ್ಲಿದ್ದರೆ, ನೀವು ಬೆಂಗಳೂರಿನಲ್ಲಿದ್ದರೆ, ನೀವು ಧಾರವಾಡದಲ್ಲಿದ್ದರೆ ನಾಡಿನ ಸಾಹಿತಿಗಳಲ್ಲಿ ಎಲ್ಲರನ್ನ ದಾಟಿ ನೀವು ಮತ್ತೂ ಮೇಲಿರ್ತಿದ್ರಿ. ನಾಡೋಜ ಎಸ್ ಆರ್ ನಾಯ್ಕ ಅವರು ಹೇಳಿದ ಮಾತು ನಿಜ. ನನಗೆ ಈ ಸಾಹಿತ್ಯ ಸಮ್ಮೇಳನದಲ್ಲಿ ನಿಮ್ಮನ್ನೆಲ್ಲ ಕಂಡು ಭಾಳ ಖುಷಿಯಾಗಿದೆ. ಅವರು ಒಂದು ಸನ್ಮಾನದಲ್ಲಿ ಹೇಳಿದ ಮಾತನ್ನು ಇವತ್ತು ಮತ್ತೆ ಹೇಳ್ತಾ ಇದ್ದೇನೆ. ಅವ್ರು ಹೇಳ್ತಾರೆ, ಸುಬ್ರಾಯ, ಈ ಸನ್ಮಾನ ನಿನ್ನ ಎದೆಯಲ್ಲಿರಲಿ, ಇದು ತಲೆಗೆ ಸೇರದೇ ಇರಲಿ ಅಂತ. ಹಾಗೆ ಇಪ್ಪತ್ತ್ಮೂರನೇ ಸಾಹಿತ್ಯ ಸಮ್ಮೇಳನದ ಈ ಸರ್ವಾಧ್ಯಕ್ಷ ಪಟ್ಟ ಇದೆಯಲ್ಲ, ಅದು ನನ್ನ ಎದೆಯಲ್ಲೇ ಇರಲಿ, ಅದು ನನ್ನ ತಲೆಗೆ ಬೇಡ. ಬಲ್ಲಿರೇನಯ್ಯ ಇರುವಂಥ ಸ್ಥಳ ಯಾರೆಂತೂ ಬರಲಿರಿ ಅನ್ನೋದು ಬೇಡ. ಭಾಳ ಒಳ್ಳೆಯ ಪ್ರಶ್ನೆ ಕೇಳಿದ್ರೆ ಒಳ್ಳೇದಾಗಲಿ. ಓದ್ತಾ ಇರಿ, ಬರೀತಾ ಇರಿ, ಎಲ್ಲ ವಿಮರ್ಶೆ ಓದಿ. ನಾನು ಲಂಕೇಶ್ ಅವರನ್ನು, ಆಮೇಲೆ ಅನಂತಮೂರ್ತಿಯನ್ನು, ತೇಜಸ್ವಿಯನ್ನು ನಾನು ಕಂಡಿದ್ದೆ. ಭಾಳ ಜನ ವಿಮರ್ಶಕರನ್ನ ಕಂಡಿದ್ದೇನೆ, ಮಾತಾಡಿದ್ದೇನೆ, ಒಡನಾಡಿದ್ದೇನೆ. ಆ ಮೂಲಕವಾಗಿ ನನಗಿನ್ನೂ ಓದುವ ಹಸಿವಿದೆ. ಯಾವಾಗ ಓದುವ ಹಸಿವು ಮುಗೀತೋ ಅಲ್ಲಿ ಮುಗೀತು. ಓದಬೇಕು, ತಿಳಿಬೇಕು, ಮತ್ತು ಬರೀಲೂಬೇಕು. ಆ ಕೆಲಸವನ್ನು ಎಲ್ಲರೂ ಮಾಡಲಿ ಅಂತ. ಎಷ್ಟು ಒಳ್ಳೆ ಮನಸ್ಸಿದೆ ಇಲ್ಲಿ, ಎಷ್ಟು ಚೆನ್ನಾಗಿ ಕೇಳ್ತಾ ಇದ್ದೀರಿ. ನಮ್ಮ ಬೆಂಗಳೂರು ಕಡೆಗೆ ಆದ್ರೆ ಕಿವಿಗೆ ಇಲ್ಲೊಂದು ಇಯರ್ಫೋನು ಅಥವಾ ಇಲ್ಲಿ ಇನ್ಯಾವುದೋ ಒಂದು ಬಿಳಿದು ಹಾಕ್ಕೊಂಡು ಬ್ಲೂಟೂತ್ ಹಾಕ್ಕೊಂಡಿರ್ತಾರೆ. ಬಟ್ ನೀವು ಎಷ್ಟು ಚಂದ ಕೇಳ್ತಾ ಇದ್ದೀರಿ. ನಿಮಗೆಲ್ಲರಿಗೂ ನಮಸ್ಕಾರ. ಪ್ರಶ್ನೆ ಕೇಳಿದ್ರೆ ನಿಮ್ಗೆ ಒಳ್ಳೇದಾಗಲಿ.
ಧನ್ಯವಾದ.